ಹಾಯ್ ಹಲೋ, ಇವತ್ತು ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. Next day morning vlog start ಮಾಡ್ತಾಯಿದ್ದೀವಿ. ಇದು ಮಿಡ್ ನೈಟ್ ಕಾಫಿ ಎಲ್ಲ ಮಾಡ್ಕೊಂಡಿದ್ದಿತ್ತಲ್ಲ, ಅದ್ರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇದು. ನೆಕ್ಸ್ಟ್ ಡೇ ಮಾರ್ನಿಂಗ್ ಆಶಕ ಮತ್ತು ಮಮ್ಮಿ ಎಲ್ಲ ಬರ್ತಾಯಿದ್ರು ಅವರೂ. ಇವತ್ತು ಆ ವ್ಲಾಗ್ ಇರುತ್ತೆ ಏನು ಅಂತೆಲ್ಲನೂ. ಬೆಳಿಗ್ಗೆನೇ ಟಿಫನ್ನು ಮತ್ತು ಅಡುಗೆದೆಲ್ಲ ಒಟ್ಟಿಗೆ ಮಾಡ್ಕೊಂಬಿಡೋಣ ಅಂತ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ವಿ. ಹಾಯ್ ಹಾಯ್, ನಿನ್ನೆಯಿಂದ ನೋಡಿ ಇವತ್ತು ಬರ್ತಾ ಇದ್ದೀರಾ, ಏನೂ ಮಾಡಿಲ್ಲ.
ಗಬ್ಬಿ ಗಬ್ಬಿ ಸ್ನಾನ ಮಾಡಿದಿರ ಗಬ್ಬಿ.
ಯಾರು ಮುಖ್ಯಮಂತ್ರಿ ನೋಡೋಣ, ಯಾರ ಹತ್ರ ಬರ್ತಾರೆ?
ಟಿಫನ್ಗೆ ಪಲಾವ್ ಮತ್ತು ವಡೆ ರೆಡಿಯಾಗಿತ್ತು. ಟಿಫನ್ ಮಾಡಿಕೊಂಡು ಇವಾಗ ಎಲ್ಲರೂ ಬಂದರು.
ಸೋನಾ.
ಕೀಕಿ ಟರ್ಕಿ ಬೇಕಾ ನಿಂಗೆ? ಇಸ್ಕೋ. ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್, ಇವರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗ್ಬಿಟ್ರು ಮೂರು ಜನ. ಇವಾಗ ಎಲ್ಲರೂ ಟಿಫನ್ ಮಾಡಿಕೊಂಡು ಪೂಜೆಗೆ ಎಲ್ಲನೂ ಹೋಗ್ಬೇಕಲ್ಲ, ಅಲ್ಲಿ ಗುಣಿ ಹತ್ರ ಎಲ್ಲ ಪೂಜೆ ಮಾಡೋಕ್ಕೆ ಹೋಗಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಪೂಜೆ ಸಾಮಾನೆಲ್ಲ ಬೇಕಲ್ಲ, ಒಂದು ಎರಡು ಕಡೆ ಎಲ್ಲ ಹೋಗ್ಬೇಕಾಗಿತ್ತು, ಮತ್ತು ಎಷ್ಟೊಂದು ಪೂಜೆ ಸಾಮಾನೆಲ್ಲ ಎತ್ಕೋಬೇಕಾಗಿತ್ತು. ಅದಕ್ಕೇ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ ಮತ್ತು ಆಶಕ್ಕ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು. ನಿನ್ನೆನೂ ಅಷ್ಟೇ ಎಲ್ಲ ದೇವಸ್ಥಾನಗಳು ಪೂಜೆಗಳು ಕೊಟ್ಟಿದ್ದರು, ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಬಂದಮೇಲೆ ಇವಾಗ ನೆಕ್ಸ್ಟ್ ಡೇ ಇದು ಗುಣಿ ಹತ್ರ ಪೂಜೆ. ನಾನಂತೂ ತುಂಬ ವರ್ಷನೇ ಆಯಿತು ಅನಿಸುತ್ತೆ ಆ ಥರ ಎಲ್ಲ ಆ ಕಡೆ ಎಲ್ಲ ಹೋಗಿ ಎಲ್ಲ ಮಾಡಿ. ಮತ್ತು ಆಯುಧ ಪೂಜೆ ಎಲ್ಲ ಆದಾಗ ಆವಾಗ ಬರ್ತಾಯಿದ್ವಿ ನಾವು. ಇವಾಗ ಸ್ವಲ್ಪ ಬೇಗ ಹಾಲಿಡೇಸ್ ಎಲ್ಲ ಬಂದಿರೋದ್ರಿಂದ ಇವಾಗ ಬೇಗ ಬಂದು ಹೋಗಿದ್ದಿದ್ದು ನಾನು. ಇಲ್ಲಿ ಇದು ಸುಧಾಕ ಅವರ, ಇವಾಗ ಇಲ್ಲಿ ನಮ್ಮ ಸುಧಾಕ, ಆಶಕ, ಹರೀಶಣ್ಣ ಅವರಿಬ್ರು. ಫಸ್ಟು ಹರೀಶಣ್ಣ, ಆಮೇಲೆ ಆಶಕ, ಆಮೇಲೆ ಸುಧಾಕ, ಅವ್ರು ಮೂರು ಜನ ಅಣ್ಣ ತಂಗಿ ಆ ಥರ. ಎಲ್ಲರೂ ರಿಲೇಷನ್ ಹೆಂಗೆ ಏನಾಗಬೇಕು ಏನು ಅಂತೆಲ್ಲ ಕೇಳ್ತಾ ಇರ್ತೀರಲ್ಲ ಹಾಗೆ. ಇದು ಅವರ ಅಜ್ಜಿ ತಾತದ್ದು ಗುಣಿ ಹತ್ರ ಪೂಜೆ ಮಾಡ್ತಾ ಇರೋದು ಇದು. ಇಲ್ಲಿ ಮೇಲ್ಗಡೆ ಬಸವಣ್ಣ ಮತ್ತು ಶಿವಂದು ಲಿಂಗ ಮಾಡಿದ್ದಾರೆ, ಇದ್ರ ಕೆಳಗಡೆ ಈ ಥರ. ಹಾಗಾಗಿ ಇದು ಎಷ್ಟೊಂದು ಪೂಜೆ ವರ್ಷದಲ್ಲಿ ಎಷ್ಟೊಂದು ಸತಿ ಇಲ್ಲಿ ಪೂಜೆ ಎಲ್ಲರೂ ಎಷ್ಟೊಂದು ಜನ ಬಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಎಷ್ಟೊಂದು ಜನಕ್ಕೆ ಇದು ಅದೇ ಗುಣಿ ಅಂತೆಲ್ಲ ಗೊತ್ತಿರಲ್ಲ, ಆ ಥರ ಇದೆ. ನಾನು ಈಚೆಗಡೆ ತೋರಿಸ್ತೀನಿ. ಇಲ್ಲಿ ಎಲ್ಲರೂ ನಾವೆಲ್ಲ ಕುಂಕುಮ ಎಲ್ಲ ಇಟ್ಕೊಂಡು ಅರ್ಶಿನ ಅದೆಲ್ಲ ಮಾಡಿಕೊಂಡು ಬರ್ತಾಯಿದ್ರಿ. ಎಲ್ಲರೂ ಇದ್ದಿದ್ದರಿಂದ ಎಷ್ಟೊಂದು ಬೇಗನೆ ಆಗೋಯ್ತು. ಒಬ್ಬರು ಅರ್ಶಿನ ಇಟ್ಕೊಂಡೋದ್ರು, ಒಬ್ಬರು ಕುಂಕುಮ ಇಟ್ಕೊಂಡು, ಆಮೇಲೆ ತಿರ್ಗಾ ಒಬ್ಬರು ಹೂವು ಹಾಕ್ಕೊಂಡು, ಆಮೇಲೆ ಅಷ್ಟೊತ್ತಿಗೆ ಇನ್ನೊಬ್ಬರು ಪೂಜೆಗೆ ರೆಡಿ ಮಾಡ್ಕೊಳ್ಳೋದು ಎಲ್ಲ ಬೇಗ ಬೇಗ ಆಯಿತು. ಹುಡುಗರು ಅಷ್ಟೇ ಫುಲ್ ಎಕ್ಸೈಟಲ್ಲಿ ಅವರೂ ಎಲ್ಲ ಇಂಟ್ರೆಸ್ಟ್ ಕೊಟ್ಟು ಎಲ್ಲ ಮಕ್ಕಳು ಅಷ್ಟೇ ಚೆನ್ನಾಗಿ ಓಡಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇದ್ದರು. ಎಷ್ಟೊಂದು ಜನ ಕಮೆಂಟಲ್ಲಿ ಮಾಡ್ತಾ ಇರ್ತೀರ, ಹೇಗೆ ರಿಲೇಷನು ಏನು ಎತ್ತ ಅಂತೆಲ್ಲನೂ. ಮತ್ತು ನಮ್ಮ ಮಮ್ಮಿ ಮತ್ತು ದೊಡ್ಡಮ್ಮ ಅಂದರೆ ಸುಧಾಕ್ ಅವರ ಅಮ್ಮ ಅವರೆಲ್ಲ ಸ್ವಂತ ಅಕ್ಕ ತಂಗಿ ಹಾಗೆ ನಾವು. ಇವಾಗ ಮೊನ್ನೆ ಎಲ್ಲ ಕೇಳ್ದಾರಿ, ಲಾಸ್ಟ್ ವ್ಲಾಗಲ್ಲೇ ಕಮೆಂಟ್ ಎಲ್ಲ ಮಾಡಿದ್ರಿ, ಯಾರು ಅಕ್ಕ ಯಾರು ತಂಗಿ ಆ ಥರ. ಫಸ್ಟು ಹರೀಶಣ್ಣ, ಆಮೇಲೆ ಆಶಕ್ಕ, ಆಮೇಲೆ ಸುಧಾಕ ಅವ್ರದ್ದು ಇದಾಯ್ತಲ್ಲ. ಆಮೇಲೆ ನಮ್ಮ ಅತ್ತಿಗೆ ಹೆಂಗೆ ರಿಲೇಷನ್ನು ಏನು ಅಂತೆಲ್ಲನೂ ಕೇಳ್ತಾಯಿದ್ರಿ. ಅಣ್ಣನ ಹೆಂಡ್ತಿ ಅಂದಮೇಲೆ ನಮ್ಗೆ ಅತ್ತಿಗೆನೇ ಅಲ್ವಾ ಆಗಬೇಕು. ಹೀಗೆ ಒಂದು ಈ ವ್ಲಾಗಲ್ಲಿ ಒಂದು ಆಲ್ಮೋಸ್ಟ್ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಕೆಲವೊಬ್ಬರು ಅರ್ಥ ಆಗ್ದಿಲ್ಲದೆ ಇರೋರು ಮತ್ತು ಹೊಸ್ದಾಗಿ ನನ್ನ ವ್ಲಾಗ್ಸ್ ನೋಡೋರಿಗೆ ಇದು ಒಂದು ಇನ್ಫಾರ್ಮೇಷನ್ ಅಷ್ಟೇನೆ. ಇವಾಗ ಅಲ್ಲಿ ಫಸ್ಟೇ ನಮ್ಮಣ್ಣ ಎಲ್ಲ ಪೂಜೆ ಎಲ್ಲ ಏನದು ಹಾರ ಎಲ್ಲ ಹಾಕಿದರು. ಇವಾಗ ನಾವು ಎಲ್ಲ ಇವಾಗ ಎಲ್ಲ ಕಡ್ಡಿ ಹಚ್ಬಿಟ್ಟು ತೆಂಗಿನಕಾಯಿ ಎಲ್ಲ ಹೊಡ್ಬಿಟ್ಟು ಇಲ್ಲಿ ಪೂಜೆ ಮಾಡಿ ಪ್ರಸಾದನೂ ಎಲ್ಲ ಮನೆಯಿಂದನೇ ಮಾಡ್ಕೊಂಬಂದಿದ್ರು. ರಸಾಯನ ಇದೆಲ್ಲ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಇವಾಗ ಅದನ್ನು ಎಲ್ಲ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ ಹುಡುಗರಿಗೆಲ್ಲರಿಗೂ ಎರಡೆರಡು ಕಡ್ಡಿ ಕೊಟ್ಟಿದ್ರು. ಎಲ್ಲರೂ ಒಂದು ರೌಂಡ್ ಹೋಗಿ ಪೂಜೆ ಮಾಡಿಕೊಂಡು ಹಾಗೆ ನಾವು ಎಲ್ಲರೂ ಪೂಜೆ ಮಾಡಿ ಎಲ್ಲ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದು ಇದು ಅಂತೆಲ್ಲ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಇವಾಗ ಇನ್ನೇನೆಲ್ಲ ಪೂಜೆನೂ ಆಯಿತು. ನಾವು ಎಲ್ಲನೂ ಮಕ್ಕಳನ್ನ ಹಿಡಿಯೋದೇ ಒಂದು ಟಾಸ್ಕಲ್ಲಿ, ಅಂದರೆ ಚಿಕ್ಕ ಹುಡುಗರನ್ನ, ಯಾಕಂದರೆ ಇಲ್ಲೆಲ್ಲ ಬೀಳಬಾರ್ದು ಅಂತೆಲ್ಲ ಹೇಳ್ತಾರಲ್ಲ, ಹಾಗಾಗಿ ಮಕ್ಕಳನ್ನ ಹಿಡ್ಕೊಂಡೇ ಇದ್ವಿ, ಎಲ್ಲೂ ಬಿಡ್ದಿರ. ನಕ್ಷಿತ್ತು ಮತ್ತು ದಿಹಾನ್, ನಕ್ಷಿತ್ತಿಗೆ ಸ್ವಲ್ಪ ಕೆಮ್ಮು ಜಾಸ್ತಿನೇ ಆಗೋಗ್ಬಿಟ್ಟಿತ್ತು, ಮತ್ತು ಹಿಂದಿನ ದಿವಸ ಜ್ವರ ಎಲ್ಲ ಇತ್ತು ಅವನಿಗೆ. ಹಾಗಾಗಿ ಅವನೊಂದು ಸ್ವಲ್ಪ ಡಲ್ಲಾಗೇ ಇದ್ದ. ನಮ್ಮ ಡ್ಯಾಡಿ ಎತ್ಕೊಂಡಿದ್ರು ಆ ಕಡೆ. ನನ್ನ ತಂಗಿ ಯಾಕೆ ಬಂದಿಲ್ಲ ಅಂದರೆ ನನ್ನ ತಂಗಿ ಪಾಪುಗೂ ಅವನಿಗೂ ಹುಷಾರಿರಲಿಲ್ಲ, ಅದಕ್ಕೆ ಅವರು ಬರೋಕ್ಕಾಗಿಲ್ಲ. ಇವಾಗೆಲ್ಲ ಪೂಜೆ ಆದಮೇಲೆ ಎಲ್ಲರಿಗೂ ಆಶಕ ಬೊಟ್ಟಿಟ್ಕೊಂಡು ಬಂದರು. ಹಂಗೆ ಮಾತಾಡಿಕೊಂಡು ನಾವು ಒಂದು ಸ್ವಲ್ಪ ಇಲ್ಲೆಲ್ಲ.
ತಾತ ಅದೇನು ಪುಣ್ಯ ಮಾಡಿದ್ರು ಏನು, ಎಲ್ಲರನ್ನು ಪೂಜೆ ಮಾಡ್ತಾನೆ ಇರ್ತಾರೆ.
ಮತ್ತೆ ಶಿವರಾತ್ರಿಯಲ್ಲೂ ಅಷ್ಟೇ, ಅಲ್ಲಿ ಎಲ್ಲರೂ ನಿಂತಿರ್ತಾರೆ.
ಕಾರ್ತಿಕದಲ್ಲೂ ಅಷ್ಟೇ.
ಎಷ್ಟು ಕ್ಯೂ ಇರುತ್ತೆ ಗೊತ್ತಾ ಆಂಟಿ? ಇನ್ನು ಮೇಲೆ ಆಗ್ಬೇಕು ಸವಾರಿ.
ಸಮಾಧಿ ಅಂತ ಹೇಳಿದ್ರು ಅವ್ರಿಗೆ ಲೆಕ್ಕನೇ ಇರಲ್ಲ.
ಹಾ, ಗೊತ್ತಾಗಲ್ಲ. ಶಿವನು ಪಾರ್ವತಿ ಇತ್ತು, ಬಸವಣ್ಣ ಶಿವ.
ಅವ್ರಿಗೆ ಶಿವ ಮೇನು, ಶಿವ ಅಲ್ಲ ನಂದಿ.
ಅಲ್ಲೇ ಹೋಗಿ ಇವಾಗ ನೆಕ್ಸ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಬರೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ನಾನು ಈಚೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆವಾಗಲೇ ಹೇಳಿದ್ನಲ್ಲ ಫುಲ್ಲು ಯಾವ ಥರ ಇದೆ ಏನು ಅಂತ. ಮೇಲೆ ಶಿವ ಮತ್ತು ಲಿಂಗ, ಶಿವಲಿಂಗ ಮತ್ತು ಮುಂದೆ ಬಸವಣ್ಣ ಆ ಥರ ಇದೆ. ಇಲ್ಲಿ ಈ ಥರ ಜಾಗ ಅದೆಲ್ಲ ಇದೆ. ಇಲ್ಲಿ ಕುತ್ಕೊಂಡು ಪೂಜೆ ಮಾಡಿಕೊಂಡು ಎಲ್ಲರೂ ಹೋಗಿ ಬರ್ತಾರೆ. ಇದ್ರ ಪಕ್ಕನೇ ಆಂಜನೇಯ ದೇವಸ್ಥಾನ ಇದೆ. ಇಲ್ಲೆಲ್ಲ ಹಸು ಎಲ್ಲ ಬಂದಿತ್ತು, ಇವ್ರಿಗೆಲ್ಲ ಇಲ್ಲೆಲ್ಲ ಕೂತಿದಾರಲ್ಲ ಅವ್ರಿಗೆಲ್ಲ ಪ್ರಸಾದ ಕೊಟ್ಬಿಟ್ಟು, ಮಕ್ಕಳೆಲ್ಲ ಹಸು ನೋಡಿದ್ರೆ ಬಾಳೆಹಣ್ಣೆಲ್ಲ ಕೊಡೋದೆಲ್ಲ ಮಾಡ್ತಾ ಇರ್ತಾರಲ್ಲ, ಅದೆಲ್ಲ ಮಾಡ್ತಾಯಿದ್ರು. ನಾವು ಎಲ್ಲರೂ ಎರಡು ಕಾರಲ್ಲಿ ಹೋಗಿದ್ರಿ. ಒಂದು ಕಾರಲ್ಲಿ ಫುಲ್ಲು ನಮ್ಮ ಅಣ್ಣ ಅವರೆಲ್ಲನೂ ಬಂದಿದ್ದರು. ಮತ್ತು ಡ್ಯಾಡಿದು ಟೂ ವೀಲರ್ ಇತ್ತು. ಮತ್ತು ಆಶಕ್ಕನು ಅವರು ಡ್ರೈವ್ ಮಾಡಿಕೊಂಡು ನಾವು ಆಶಕ್ಕ ಕಾರಲ್ಲೆಲ್ಲ ಬಂದಿದ್ರಿ. ಹೀಗೆ ಇಲ್ಲಿಂದ ಒಂದು 5-10 ನಿಮಿಷ ಅಷ್ಟೇ. ಅದಕ್ಕೇ ಬೇಗ ಹೋಗಿ ಎಲ್ಲ ಒಟ್ಟಿಗೆ ಹೋಗಿ ಮಾಡಿಕೊಂಡು ಬಂದು ತಿರ್ಗಾ ನಾವು ಅವತ್ತೇ ನಾನು ಊರಿಗೆ ವಾಪಸ್ ಬರೋದಿತ್ತು. ಹಾಗಾಗಿ ಎಲ್ಲ ಬೇಗ ಮುಗಿಸ್ಕೊಳ್ಳೋಣ, ಮನೆಗೂ ಬೇಗ ಹೋಗಬೇಕಾಗಿತ್ತು. ಮತ್ತು ತಿರ್ಗಾ ಟ್ರಾಫಿಕ್ ಎಲ್ಲ ಆಗಿಬಿಡುತ್ತೆ. ನಾನು ಹಂಗೂ ಬಿಟ್ಟು ಹೋಗಿದ್ದೆಲ್ಲ ಲೇಟೇ ಆಗೋಯ್ತು, ಫುಲ್ಲು ಟ್ರಾಫಿಕ್ ಜಾಸ್ತಿನೇ ಇತ್ತು ಆವತ್ತು ಅಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟ್ ಬಂದ್ವಿ. ಮತ್ತು ಅಲ್ಲಿ ಕಲ್ಕೆರೆಯಲ್ಲಿ ಇತ್ತು ಒಂದು ಗಣೇಶ ಮಾಡಿದರು ಆ ಸರ್ಕಲಲ್ಲೇ, ಅದು ಮೇಯ್ನ್ ಅಂದ್ಕೊತೀನಿ. ಅದು ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿದರು. ನಾನು ಹಂಗೆ ಹೋಗ್ತಾ ದಾರಿಯಲ್ಲಿ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಫುಲ್ಲು ಒಳಗಡೆ ನಾನು ತುಂಬಾ ಚೆನ್ನಾಗಿತ್ತು ಒಳಗಡೆ ಡೆಕೋರೇಷನ್ ಆಗಿರ್ಬೋದು, ಒಂಥರ ನಾವು ಎಕ್ಸ್ಪ್ಲೇನೇ ಮಾಡೋದಕ್ಕಾಗಲ್ಲ ಆ ಥರ ಇತ್ತು ಅದು. ಒಂಥರ ಚೆನ್ನಾಗಿ ಮಾಡಿದರು. ಎಂಟ್ರೆನ್ಸ್ ಈ ಥರ ಇದೆ ಗಣೇಶದು. ಅದು ಒಳಗಡೆ ಇನ್ನೂ ಚೆನ್ನಾಗಿ ಸುತ್ತು ಸೆಟ್ ಹಾಕ್ಬಿಟ್ಟೆಲ್ಲ ಮಾಡಿದರು. ಇವಾಗ ನೆಕ್ಸ್ಟು ಇದಕ್ಕೆ ಬಂದ್ವಿ. ಇವಾಗ ಎಲ್ಲರೂ ಇಲ್ಲಂತೂ ಸಖತ್ತು ಬಿಸಿಲು, ಆಲ್ರೆಡಿ ಬೇಗನೆ ಬಿಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಆಶಕ ಬೆಳಗ್ಗೆಯಿಂದ ಹೇಳ್ತಾನೆ ಇದ್ದರು ಒಂದು 11 o'clock ಎಲ್ಲ ಬಿಟ್ಬಿಡೋಣ ಅಂತ, ಅಂದರೂ ಟೈಮ್ ಆಯಿತು. ಇವಾಗ ಇಲ್ಲಿ ಎಷ್ಟೊಂದು ಇದೆಯಲ್ಲ, ಇಲ್ಲಿ ನಾವು ಜಾಸ್ತಿ ಕಡೆ ಓಡಾಡೋದಿತ್ತು ಇಲ್ಲಿ. ಅದಕ್ಕೆ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂತಂದರೆ, ಒಬ್ಬರು ಅರ್ಶಿನ ಕುಂಕುಮ ಇಡ್ತಾರೆ, ಇನ್ನೊಬ್ಬರು ಹೂವು ಹಾಕ್ಕೊಂಡು ಹೋದರೆ ಎಲೆ ಅಡಿಕೆ ಬಾಳೆಹಣ್ಣು ಇನ್ನೊಬ್ರು ಇಟ್ಕೊಂಡು ಹೋಗೋಣ. ಹಾಗೇನೆ ಏನಿಲ್ಲ ಅಂದರೂ ಒಂದು 10-15 ಅಂತೂ ಇತ್ತು ಈ ಕಡೆ. ಮತ್ತು ಅಲ್ಲಿ ಮುಳ್ಳು ಅದೆಲ್ಲ ಇತ್ತಲ್ಲ, ಬರೀ ಕಾಲಲ್ಲೇ ಹೋಗಬೇಕು, ಅದೊಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಎಲ್ಲರೂ ಒಂದೇ ಸತಿ ಹೋಗಿ ಹೋಗಿ ಮಾಡೋಕ್ಕಾಗಲ್ವಲ್ಲ, ಹಂಗೆ ಎಲ್ಲ ಶೇರ್ ಮಾಡಿಕೊಂಡು ಒಬ್ಬರು ಹಿಂಗೆ ನೀರು ಹಾಕ್ಕೊಂಡು ಹೋದರೆ ಇನ್ನೊಬ್ಬರು ಅರ್ಶಿನ ಕುಂಕುಮ, ಇಲ್ಲ ಆಶಕ್ಕ ಅರ್ಶಿನ ಇಟ್ಕೊಂಡು ಹೋಗ್ತಾವ್ರೆ, ನಮ್ಮ ಅತ್ತಿಗೆ ಕುಂಕುಮ, ಸುಧಕ್ಕ ಹೂವು, ನಾನು ಎಲೆ ಅಡಿಕೆ ಬಾಳೆಹಣ್ಣು ಈ ಥರ ಇಟ್ಕೊಂಡು ಹೋಗ್ತಾಯಿದ್ದೆ. ಬಾಳೆಹಣ್ಣು ಕೈಲಿ ಹಿಡ್ಕೊಳಕ್ಕಾಗಿರಲಿಲ್ಲ, ಎಲೆ ಅಡಿಕೆ ಇಟ್ಕೊಂಡು ಬಂದೆ. ಆಮೇಲೆ ತಿರ್ಗಾ ನಮ್ಮ ಅಣ್ಣ ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಟ್ಟಿದ್ರು. ನಮ್ಮ ಅಜ್ಜಿದು ಈ ಕಡೆ ಇರೋದನ್ನು ನಾನು ತೋರಿಸ್ತೀನಿ ಇವಾಗ. ನಮ್ಮ ಅತ್ತಿಗೆ ಅಲ್ಲೆಲ್ಲ ಸೀರೆ ಎಲ್ಲ ಇಟ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದಾರೆ. ಇದು ನಮ್ಮ ಅಜ್ಜಿದದು.
ತುಂಬ ವರ್ಷ ಆದಮೇಲೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡ್ಬಂದಿದ್ದು. ಎಲ್ಲರೂ ಸೇರಿ ಒಟ್ಟಿಗೆ ಪೂಜೆ ಮಾಡೋಣ, ಇಲ್ಲೇ ನಿಂತ್ಕೊಂಡು ಮಾಡೋಣ, ತಿರ್ಗಾ ಅಲ್ಲೆಲ್ಲ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ರಿ. ನಮ್ಮ ಅಜ್ಜಿದು ಮಾಡುವಾಗ ಮಾತ್ರ ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ಅಲ್ಲಿ ಹತ್ರ ಹೋಗ್ಬಿಟ್ಟು ಮಾಡ್ಕೊಂಡು ಬಂದರು. ಸೊ ಇದಾಗಿತ್ತು ನಮ್ಮ ವ್ಲಾಗ್, ಕಲ್ಕೆರೆ ವ್ಲಾಗ್ ಆಗಿರ್ಬೋದು. ಒಂದು ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು, ಒನ್ ಡೇ ವ್ಲಾಗ್ ಇದು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಮನೆಗೆ ಹೋಗಿ ಊಟ ಎಲ್ಲ ರೆಡಿ ಇತ್ತು. ಕಾಳುಳಿ ಸಾರು, ಮುದ್ದೆ, ಅನ್ನ, ವಡೆ, ಪಾಯಸ, ಈ ಥರ ಇದೆಲ್ಲ ಮಾಡಿದ್ವಿ. ಇಲ್ಲಿ ನಮ್ಮ ಅತ್ತಿಗೆ ಅವರ ತಾತ ಅದು, ಅವರು ಅಲ್ಲಿ ಪೂಜೆ ಮಾಡಿಕೊಂಡು ಅವರೂ ಹಂಗೆ ಬಂದರು. ಇವಾಗ ಒಂದು ಸ್ವಲ್ಪ ಕಾಣಿಸುತ್ತೆ ಅನಿಸುತ್ತೆ ಗಣೇಶ ಅದು ನೋಡಿ, ಆವಾಗಲೇ ಸ್ವಲ್ಪ ರಶ್ ಇತ್ತು. ಇವಾಗ ಬರ್ತಾ ಹಾಗೆ ನೋಡ್ಕೊಂಬಂದ್ವಿ. ಇವಾಗ ಮನೆಗೆ ಬಂದು ಊಟ ಮಾಡಿ ನಾನು ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಬಿಡೋಷ್ಟೊತ್ತಿಗೆ 3 ಗಂಟೆ ಆಗಿತ್ತು. ಹುಡುಗರೆಲ್ಲನೂ ಅಷ್ಟೇ, ಅವ್ರಿಗೂ ಎಲ್ಲ ಒಂದು ಕಡೆ ಇರ್ತೀವಿ ಒಂದು ದಿವಸ, ತಿರ್ಗಾ ಹೋಗ್ಬೇಕಾದ್ರೆ ಬೇಜಾರಾಗ್ತಾ ಇರುತ್ತೆ ಯಾವಾಗ್ಲೂ ಅಷ್ಟೇ. ಅದು ಒಂದು ನ್ಯೂ ಇಯರ್ಗೆ ಬಂದಾಗ ಆದರೂ ಆಗಲಿ, ಒಂದು ರಜೆಗೆ ಬಂದಾಗ ಆದರೂ ಆಗಲಿ, ಒಂದು 2-3 ಡೇಸ್ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತಂದಾಗ ತಿರ್ಗಾ ಮನೆಗೆ ಹೋಗೋದಕ್ಕೆ ಒಂಥರ ಬೇಜಾರು, ಅದೇ ಮೂಡಲ್ಲೇ ಇರ್ತೀವಿ. ಎಲ್ಲರಿಗೂ ನಮಗೆಲ್ಲರಿಗೂ ಹಂಗೆ ಅನಿಸುತ್ತೆ. ಊಟ ಎಲ್ಲ ಮಾಡಿ ನಾನು ಕ್ಯಾಬ್ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟೋ ತನಕ ಎಲ್ಲರೂ ಕೂತ್ಕೊಂಡು ಮಾತಾಡಿಕೊಂಡು ಇದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.
ಓ ಸಿರಿ, ನಿಲ್ಲೋಡಿಲಿ ಸಿರಿ. ಇಲ್ಲಿ.